ತಮ್ಮ ಮಕ್ಕಳ ಏಳಿಗೆಯನ್ನ ಕಂಡು ಖುಷಿ ಪಡುವ ಪೋಷಕರು ಯಾರಿಲ್ಲ ಹೇಳಿ? ಮಕ್ಕಳೊಳಗಿನ ಪ್ರತಿಭೆಯನ್ನ ಗುರುತಿಸಿ ಅದಕ್ಕೆ ಬೇಕಾದ ತಯಾರಿ ಹಾಗೂ ಸಂಪೂರ್ಣ ಬೆಂಬಲ ಮತ್ತು ಸಹಕಾರ ಪೋಷಕರಿಂದ ಸಿಕ್ಕರೆ ಮಕ್ಕಳಿಗೆ ಗೆಲುವಿನ ಮೈಲಿಗಲ್ಲನ್ನ ದಾಟೋದು ಅಸಾಧ್ಯ ಅಲ್ಲ. ಭವಿಷ್ಯದಲ್ಲಿ ಫಾರ್ಮುಲಾ 1 ರೇಸರ್ ಆಗಬೇಕು ಅಂತ ತನ್ನ 6ನೇ ವಯಸ್ಸಿನಲ್ಲೇ ಕಾರ್ ಸ್ಟೇರಿಂಗ್ ಹಿಡಿದ ಈ ಯುವಕನಿಗೆ ಈಗ 18 ವರ್ಷ ವಯಸ್ಸು. ಮಾಡಿದ ಸಾಧನೆ ಅಂತಾರಾಷ್ಟ್ರೀಯ ಮಟ್ಟದ್ದು. ಆದರೆ ಕ್ರಿಕೆಟ್ ಪ್ರಿಯರೇ ತುಂಬಿರುವ ನಮ್ಮ ದೇಶದಲ್ಲಿ ದೇಶಕ್ಕಾಗಿ ವಿದೇಶಗಳಲ್ಲಿ ಹಲವಾರು ಪ್ರತಿಷ್ಠಿತ ಕೂಟಗಳಲ್ಲಿ ವಿಜಯಶಾಲಿಯಾಗಿ ಪ್ರಶಸ್ತಿ ಪಡೆದ ಈ ಯುವಕನ ಬಗ್ಗೆ ನಮಗೆಷ್ಟು ಗೊತ್ತಿದೆ? ಯಾರೀ ಯುವಕ? ಈತ ಮಾಡಿರುವ ಸಾಧನೆಗಳಾದ್ರೂ ಏನೇನು? ಬನ್ನಿ ನೋಡೋಣ.
ನಮಸ್ಕಾರ, ನನ್ನ ಹೆಸರು Ruhaan Alva. ನನಗೆ 18 ವಯಸ್ಸಾಯಿತು. So I started racing when I was around 6 years old. My dad used to rally, so he introduced me into the world of cars.
ಸಾಧಾರಣ 2.5-3 ವರ್ಷ ವಯಸ್ಸಿಗೆ ಅವನಿಗೆ ಕಾರಿನ ಕೀ ನೋಡಿದ್ರೆ ಯಾವ ಕಾರ್ ಅಂತ ಹೇಳ್ತಾ ಇದ್ದ. ಊಟ ಮಾಡಲಿಕ್ಕೆ ಅವನಿಗೆ ನಮ್ಮ ಕಾರ್ ಮ್ಯಾಗ್ಝಿನ್ ಎಲ್ಲ ತೋರಿಸ್ತಾ ಇದ್ವು. ನನ್ನ ಹೆಂಡತಿ ಅವನಿಗೆ ಆಟೋ ಕಾರು, ಓವರ್ ಡ್ರೈವ್ ಎಲ್ಲ ತೋರಿಸಿ ಅವನು ಊಟ ಮಾಡೋದು ಕಾರ್ ಪಿಕ್ಚರ್ ನೋಡಿದ್ರೆ ಮಾತ್ರ, ಇಲ್ಲರೂ ಊಟ ಮಾಡ್ತಾ ಇರಲಿಲ್ಲ. ಆಗಲೇ ನನಗೆ ಗೊತ್ತಾಯಿತು ಇವನಿಗೆ ತುಂಬ ಇಂಟ್ರೆಸ್ಟ್ ಇದೆ ಕಾರಲ್ಲಿ ಅಂತ. ನನ್ನ ಹೆಂಡತಿ ಮೊದಲೇ ಹೇಳಿದ್ಲು, ನೀವು ಸುಮ್ಮನೆ ಅವನು ಹುಡುಗ ಅಂತ ಅವನ ಕಾರ್ ರೇಸಿಂಗು ಅದು ಇದು ಅಂತ ಹಾಕ್ಲಿಕ್ಕೆ ಹೋಗಬೇಡಿ, ಆ ಹುಚ್ಚಿ ಹಿಡಿಸಬೇಡಿ ಅಂತ. ಸೊ ನಾನು ಜಾಸ್ತಿ ಇದು ಮಾಡ್ಲಿಕ್ಕೆ ಹೋಗಲಿಲ್ಲ. ಅವನ ಸ್ವಂತ ಇಂಟ್ರೆಸ್ಟಿಂದಲೇ ಅವನೇ ಸ್ಟಾರ್ಟ್ ಮಾಡ್ದ. ಆವಾಗ ಒಂದು ಚಿಕ್ಕ ಪ್ಲಾಸ್ಟಿಕ್ ಕಾರ್ ಕೊಟ್ಟಿದ್ವಿ ಅವನಿಗೆ, ಮನೆ ಹೊರಗಡೆ ಓಡಿಸ್ತಾ ಇದ್ದ. ಅದನ್ನು ಫುಲ್ ಸ್ಪೀಡಲ್ಲಿ ಬಂದು ಒಂಥರ ಡ್ರಿಫ್ಟಿಂಗ್ ಅಂತೀವಿ, ಸೈಡ್ ವೇಸ್ ಹಾಕಿ ಆ ಕಿಚನ್ ಡೋರ್ 3 ಅಡಿ 3.5 ಅಡಿ ಅದು ಕರೆಕ್ಟಾಗಿ ಮಧ್ಯದಲ್ಲಿ ಸ್ಲೈಡ್ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದ. ಅದನ್ನು ನೋಡಿ ನನ್ಗೆ ಗೊತ್ತಾಯ್ತು ಇವನಿಗೆ ಟ್ಯಾಲೆಂಟ್ ಇದೆ ಅಂತ. ಸೊ ಒಂದು 5.5-6 ವರ್ಷಕ್ಕೆ ನಾವು ಎಲ್ಲೋ ಆಚೆ ಹೋದಾಗ ಅವನಿಗೆ ಒಂದು ಟ್ವಿನ್ ಸೀಟ್ ಕಾರ್ಟಲ್ಲಿ ಕರ್ಕೊಂಡು ಹೋಗಿ ಅವನಿಗೆ ಸ್ವಲ್ಪ ನೋಡೋಣ ಹೇಗೆ ಮಾಡ್ತೇನೆ ಅಂತ ಅವನ ಕೈಲಿ ಸ್ಟೇರಿಂಗ್ ಕೊಟ್ಟು ನಾನು ಆಕ್ಸಿಲೇಟರ್ ಪೆಡಲೆಲ್ಲ ಕಂಟ್ರೋಲ್ ಮಾಡಿ ಸ್ಲೋ ಆಗಿ ಹೋಗಿ ಆಮೇಲೆ ಫಾಸ್ಟ್, ಎಷ್ಟು ಫಾಸ್ಟ್ ಹೋದರೂ ತುಂಬ ಕಂಟ್ರೋಲಲ್ಲಿದ್ದ. ಆಗ ಗೊತ್ತಾಯಿತು ಚೆನ್ನಾಗಿ ಮಾಡ್ತೇನೆ ಅಂತ. ಒಂದು 6.5-7 ವರ್ಷ ವಯಸ್ಸಲ್ಲಿ ಅವನಿಗೆ ಕರ್ಕೊಂಡು ಹೋಗಿ ಲೋಕಲ್ ಟ್ರ್ಯಾಕಲ್ಲೆಲ್ಲ ಟ್ರೈನಿಂಗ್ ಮಾಡಿ, ನಾನು ಮಾಡೋ ಟ್ರೈನಿಂಗಿಗೆ ಅವನು ಆಲ್ರೆಡಿ ಒಂದೆರಡು ತಿಂಗಳಲ್ಲೇ ಅದನ್ನು ಮೀರಿಬಿಟ್ಟ. ಆಮೇಲೆ UKಗೆ ಅಲ್ಲಿ ಮಾತಾಡಿ, ಟೀಮ್ ಹತ್ರ ಎಲ್ಲ ಮಾತಾಡಿ ಪ್ರೊಫೆಷನಲ್ ಕೋಚಿಂಗ್ ಕೊಡಬೇಕು, ಯಾಕಂದರೆ ಫೌಂಡೇಶನ್ ಸ್ಟ್ರಾಂಗ್ ಇದ್ದರೆ ಚೆನ್ನಾಗಾಗ್ತದೆ ಅಂತ ಹೇಳಿ ಅಲ್ಲಿ ಮಾತಾಡಿ ಅವನು ಕರ್ಕೊಂಡು ಹೋಗಿ ಅಲ್ಲಿ ಕೋಚಿಂಗ್ ಸ್ಟಾರ್ಟ್ ಮಾಡಿದ್ವಿ. 8ನೇ ವರ್ಷ ವಯಸ್ಸಿಗೆ ಕಾರ್ಟಿಂಗಿಗೆ ಲೈಸೆನ್ಸ್ ಕೊಡ್ತಾರೆ ಟ್ರ್ಯಾಕಲ್ಲಿ ಓಡಿಸ್ಲಿಕ್ಕೆ. ಸೊ 8ನೇ ವರ್ಷ ವಯಸ್ಸಿಗೆ ಅವನಿಗೆ ಲೈಸೆನ್ಸ್ ಸಿಕ್ಕಿದ ಮೇಲೆ UKಯಲ್ಲಿ ಅವನು ರೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಆ ಫಸ್ಟ್ ಇಯರಲ್ಲೇ ಅವನು ನಾವಿಸ್ ಕ್ಯಾಟಗರಿಲಿ ವಿನ್ ಆದ. ಅಬೌಟ್ 4-5 ವರ್ಷ ಇಂಡಿಯಲ್ಲಿ ಮಾಡಿ ಇಲ್ಲಿ ವೈಸ್ ಚಾಂಪಿಯನ್ ಆಗಿ ಗೆಲ್ಲೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಇಯರಲ್ಲಿ ಗೆಲ್ಲಕ್ಕೆ ಸ್ಟಾರ್ಟ್ ಆದ. ಕೆಲವು ರೇಸ್ ಗೆದ್ದ, ವೈಸ್ ಚಾಂಪಿಯನ್ ಆದ. ಆಮೇಲೆ ಇಟ್ಲಿಯಿಂದ ಒಂದು ಟೀಮ್ ಬಿರಲ್ ಅಂತ ಅವ್ರಿಗೆ ಆಫರ್ ಬಂತು. ಸೊ ಇಟ್ಲಿ ಕರ್ಕೊಂಡೋಗಿ ಈಸಿ ಕಾರ್ ಚಾಂಪಿಯನ್ಶಿಪ್ಪಲ್ಲಿ ಒಂದು ರೌಂಡು ಫಸ್ಟ್ ರೌಂಡ್ ಮಿಸ್ ಆಯಿತು, ಯಾಕಂದರೆ ಬೇರೆ ಕ್ಯಾಟಗರಿಲಿ ಮಾಡಿ ಆಮೇಲೆ ಸ್ವಿಚ್ ಆದ್ವಿ. ಅದರಲ್ಲೂ ವೈಸ್ ಚಾಂಪಿಯನ್ ಆದ. ಆಮೇಲೆ ಹಾಗೆ ಮಾಡ್ತಾ ಮಾಡ್ತಾ ಈಗ ಅವನು 6 ಸರಿ ನ್ಯಾಷನಲ್ ಚಾಂಪಿಯನ್ ಆಗಿದ್ದಾನೆ, ರೇಸಿಂಗು ಕಾರ್ಟಿಂಗ್ ಎಲ್ಲ ಸೇರಿ. ಸೊ ಅವನ ಗುರಿ ಒಂದೇ, ಚಿಕ್ಕ ವಯಸ್ಸಿಂದ ನನಗೆ ಫಾರ್ಮುಲಾ 1 ವರ್ಲ್ಡ್ ಚಾಂಪಿಯನ್ ಆಗಬೇಕು ಅಂತ. ಜನರಲಿ ಫಿಸಿಕಲ್ ಫಿಟ್ನೆಸ್ಸು ಬೇಕು. ಸೊ ಇವನು 2 ಕ್ಯಾಟಗರಿ ಮಾಡಿದ್ದಾನೆ ಈ ವರ್ಷ 2024 ಇಂಡಿಯನ್ ರೇಸಿಂಗ್ ಫೆಸ್ಟಿವಲಲ್ಲಿ. F4 ಮಾಡಿದ್ದಾನೆ, IRL ಮಾಡಿದ್ದಾನೆ. ಇನ್ನು ಒಬ್ಬನೇ ಡ್ರೈವರು ಅದೆರಡು ಮಾಡಿ ಆ ಫಿಟ್ನೆಸ್ಸನ್ನು ಪ್ರೂವ್ ಮಾಡಿದ್ದಾನೆ ಅವನು. ಮಕ್ಕಳಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ, ನಾವು ಅದನ್ನು ಸಪೋರ್ಟ್ ಮಾಡಿದ್ರೆ ಅವರ ಪ್ಯಾಷನ್ ಫಾಲೋ ಮಾಡಿ ಅವರು ಮುಂದೆ ಬರ್ತಾರೆ ಅಂತ ನನಗೆ ಆ ಕನ್ವಿಕ್ಷನ್ ಇತ್ತು. ಅದನ್ನು ಪ್ರೂವ್ ಮಾಡಿದ್ದಾನೆ. 2 ಕ್ಯಾಟಗರಿಲಿ ಮಾಡಿ ಸುಸ್ತಾದರೂ ಆ ಫಿಟ್ನೆಸ್ ಇದೆ ಅಂತ ಹೇಳಿ ಪ್ರೂವ್ ಮಾಡಿದ್ದಾನೆ. ನಮ್ಗೆ ಮೇನ್ ಚಾಲೆಂಜ್ ಇರೋದು ಈ ಸ್ಪೋರ್ಟ್ ತುಂಬ ಎಕ್ಸ್ಪೆನ್ಸಿವ್ ಸ್ಪೋರ್ಟ್. ಕಾರ್ಟಿಂಗಲ್ಲಿ ಲಕ್ಷ ಕಟ್ಟಲೇಬೇಕು. ನಾವು ಒಂದು ಸರಿ ಫಾರ್ಮುಲಾ ಕಾರ್ಸ್ಗೆ ಹೋದರೆ ಕೋಟಿ ಕಟ್ಟಲೇಬೇಕಾಗ್ತದೆ. ಅದರಲ್ಲಿ JK tyres, ಆಮೇಲೆ ಸುಪ್ರಜಿತ್ ಇಂಜಿನಿಯರಿಂಗು, ನಮ್ಮ M4 ಅವರು, ಮಾಂಡವಿ ರೇಸಿಂಗ್ ಅವರು, ಕೆಲವು ಕಂಪ್ನೀಸು, ಆಲ್ ಕಾರ್ಗೋ, ಕೆಮಿನೋ ಫಾರ್ಮಾ, ಕೆಲವು ಕಂಪ್ನೀಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ನೆಕ್ಸ್ಟು ಅವನ ಲೆವೆಲು F4 ಮುಗಿಸ್ಕೊಂಡು F3ಗೆ ಹೋಗ್ಬೇಕಂತ ನಾವು ಪ್ರಯತ್ನದಲ್ಲಿದ್ದೀವಿ. ನಮ್ಗೆ ಮೇನ್ ಬೇಕಾಗಿರೋದು ಆ ರೇಸಲ್ಲಿ ಗೆದ್ದರೆ ನ್ಯಾಷನಲ್ ಆ್ಯಂಥಮ್ ಅವರು ಪ್ಲೇ ಮಾಡ್ತಾರೆ. ನಮ್ಗೆ ಅದು ತುಂಬ ಹೆಮ್ಮೆ. ನಮ್ಮ ಗುರಿ ಇರೋದು ಅಷ್ಟೇ. ಯಾಕಂದರೆ ಇಂಡಿಯಾ ಹೆಸರು ಮುಂದೆ ಬರಬೇಕು ಅಂತ ನಮ್ಮ ಪ್ರಯತ್ನ. 1 ಬಿಲಿಯನ್ ಪಾಪ್ಯುಲೇಷನಲ್ಲಿ ನಮಗೆ 1-2 ಜನ ಮಕ್ಕಳನ್ನು ಆ ಫಾರ್ಮುಲಾ 1 ಫೀಲ್ಡಲ್ಲಿ ಮಾಡ್ಬೋದು ಅಂತ ನಂಗೆ ಕಂಪ್ಲೀಟ್ ಭರವಸೆ ಇದೆ. ಜನರಲಿ ಕ್ರಿಕೆಟ್ ಆಗಲಿ, ಬೇರೆ ಸ್ಪೋರ್ಟ್ಸಿಗಾಗಲಿ, ಒಲಿಂಪಿಕ್ ಸ್ಪೋರ್ಟ್ಸ್ ಅಂತ ಅವರು ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡ್ತಾರೆ. ಬಟ್ ಮೋಟರ್ ಸ್ಪೋರ್ಟ್ಸಿಗೆ ಆ ಥರ ನಮ್ಗೆ ಸಪೋರ್ಟ್ ಸಿಗೋದು ಕಡಿಮೆ. ಯಾಕಂದರೆ ಇದಕ್ಕೆ ಒಲಿಂಪಿಕ್ಸ್ ಅಂತ ಇಲ್ಲ. But world motor sport games ಅಂತಿದೆ, ಅದು ಒಲಿಂಪಿಕ್ ಥರ ಇವೆಂಟೇ. ಅದು ತುಂಬ ಜನರಿಗೆ ಇದು ಗೊತ್ತಿಲ್ಲ. ಸೊ ನನ್ನ ರಿಕ್ವೆಸ್ಟು ಇದಕ್ಕೂ ಸ್ವಲ್ಪ ಸಪೋರ್ಟ್ ಮಾಡಿ. ಯಾಕಂದರೆ ಇದರಲ್ಲೂ ತುಂಬ ಕಷ್ಟಪಡಬೇಕು. ಯಾಕಂದರೆ ನಿಮಗೆ ಫಿಸಿಕಲ್ ಫಿಟ್ನೆಸ್ ಬೇಕು, ಮೆಂಟಲ್ ಟಫ್ನೆಸ್ ಬೇಕು. You need the stamina of a athlete, you need the strength of a boxer. ಅಷ್ಟೊಂದು ಟ್ರೈನಿಂಗ್ ಮಾಡಲಿಕ್ಕೆ ಬೇಕಾಗ್ತದೆ. ಸೊ ಇದಕ್ಕೂ ಸಪೋರ್ಟ್ ಮಾಡಿ ಅಂತ ನನ್ನ ರಿಕ್ವೆಸ್ಟ್. ಈಗ ಈ ಕಾರ್ಡ್ಸ್ಗಳೆಲ್ಲ ಇರೋದು ಮಕ್ಕಳಿಗೆ 8ನೇ ವರ್ಷ ವಯಸ್ಸಲ್ಲಿ ಸ್ಟಾರ್ಟ್ ಮಾಡ್ಬೋದು. ಅದರಲ್ಲಿ ಬೇರೆ ಬೇರೆ ಕ್ಯಾಟಗರಿಲೇ ಏಜ್ ವೈಸ್ 8ರಿಂದ 11ಗೆ ಮೈಕ್ರೋಮ್ಯಾಕ್ಸ್ ಕ್ಯಾಟಗರಿ ಅಂತ ಇದೆ. ಆ ರೋಟ್ಯಾಕ್ಸ್ ಎಂಜಿನ್ ಅಂತ ಈ ಎಂಜಿನ್ ಇದು 125 cc engine ಇದು. ಅದರಲ್ಲಿ ಬೇರೆ ಬೇರೆ ಕ್ಯಾಟಗರೀಸ್ ಇದೆ. 8 to 11 micro, ಆಮೇಲೆ ಮಿನಿ ಅಂತಿದೆ, ಆಮೇಲೆ ಜೂನಿಯರ್ 12 to 13 ಇಯರ್ಸಿಂದ ಜೂನಿಯರ್ ಸ್ಟಾರ್ಟ್ ಮಾಡಿ 15ವರೆಗೂ ಜೂನಿಯರ್ ಕ್ಯಾಟಗರಿ ಓಡಿಸಿ ಆಮೇಲೆ ಸೀನಿಯರ್ ಕ್ಯಾಟಗರಿಲಿ ಓಡಿಸ್ತಾರೆ. ರೇಸಿಂಗಲ್ಲಿ ತುಂಬ ಡೇಂಜರ್ ಅಂತಾರೆ, ಸೇಫ್ಟಿ ಪ್ರಿಕಾಷನ್ಸ್ ತಗೋತಾರೆ. ನಮ್ಮ ಆಲೋಚನೆ ಹೇಗೆಂದರೆ, ಈಗ ಮಕ್ಕಳು ಅವ್ರ ಕೈಯಲ್ಲಿ ಟೂ ವೀಲರ್ ಆಗಲಿ ಕಾರ್ ಕೊಟ್ಟರೆ ರೋಡಲ್ಲಿ ಹೋಗಿ ಏನೇನೋ ಮಾಡೋ ಬದಲಿಗೆ ಟ್ರ್ಯಾಕಲ್ಲಿ it's a controlled environment. ನಿಮಗೆ ಯಾರೂ ಅಡ್ಡ ಬರಲ್ಲ, ನಾಯಿ ಬೆಕ್ಕು ಯಾವ್ದಾದ್ರು ದನ ಗಿನ ಎಲ್ಲ ಟ್ರ್ಯಾಕಿಗೆ ಬರೋಕ್ಕಾಗಲ್ಲ, ಮನುಷ್ಯರು ಯಾರೂ ಕ್ರಾಸ್ ಮಾಡೋಕ್ಕಾಗಲ್ಲ. ಹೆಲ್ಮೆಟ್ಟು, ಚೆಸ್ಟ್ ಗಾರ್ಡು ಅದೆಲ್ಲ ಹಾಕಿ ಓಡಿಸೋದು, ಗ್ಲವ್ಸ್ ಇರುತ್ತೆ, ನಿಮ್ಮ ರೇಸಿಂಗ್ ಸೂಟ್ ಏನಾದರೂ ಆಯಿತು ಅಂದರೆ ಬಿದ್ದರೂ ರೇಸಿಂಗ್ ಸೂಟ್ ಅದನ್ನ ಪ್ರೊಟೆಕ್ಟ್ ಮಾಡ್ತದೆ. ಈ ಸೇಫ್ಟಿ ವಿಷಯ ಮಾತಾಡ್ಬೇಕಾದ್ರೆ ರುಹಾನಿಗೆ ಒಂದು ಸರಿ ನಾವು ಯುಕೆಲ್ ಟೆಸ್ಟ್ ಮಾಡ್ಬೇಕಾದ್ರೆ ಒಬ್ಬ ಬಂದು ಗುದ್ದಿ ಸ್ವಲ್ಪ ಗಾಯ ಆಗಲಿಲ್ಲ, ಬಟ್ ಅದು ಒಂಥರ ಏನಂತೀವಿ ಮಸಲಿಗೆ ಸ್ವಲ್ಪ ಇಂಜರಿ ಆಗಿತ್ತು. ಅದು ಒಂದು 2 ದಿವಸದಲ್ಲಿ ಸರಿ ಹೋಯಿತು. ಬಟ್ ಆ ಥರ ಸೇಫ್ಟಿ ನೋಡಿಕೊಂಡು ಇಷ್ಟವರೆಗೂ touch wood by the grace of God ಎಲ್ಲ ಚೆನ್ನಾಗಿ ನಡೆದಿದೆ. ನಮಗೆ ಮೇನ್ ಅದು ಸೇಫ್ಟಿ ಇಂಪಾರ್ಟೆಂಟ್. ಸೊ ನಾವು ಆ ಎಕ್ವಿಪ್ಮೆಂಟ್ ಹೆಲ್ಮೆಟ್ ಆಗಲಿ ಗ್ಲವ್ಸ್ ಆಗಲಿ ಯಾವುದ್ರಲ್ಲೂ ನಾವು ಕಾಂಪ್ರಮೈಸ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಹೆಲ್ಮೆಟ್ ಕಾಸ್ಟ್ಲಿ ಇರ್ತದೆ, ಅದು ಬೇಕೇ ಬೇಕು. ಕಡಿಮೆ ಹೆಲ್ಮೆಟ್ ಸಿಗ್ತದೆ ಅಂತ ತೊಗೊಳಕ್ಕೆ ಹೋಗಿ ನಮ್ಮ ಫಸ್ಟು ಮೇನು ಅದರಲ್ಲಿ ಫಿಟ್ಟಿಂಗ್ ನೋಡಬೇಕು, ಕರೆಕ್ಟಾಗಿ ಕೂತ್ಕೋಬೇಕು, ಚೀಕ್ ಪ್ಯಾಡ್ಸ್ ಎಲ್ಲ ಪ್ರೊಟೆಕ್ಟ್ ಆಗುತ್ತೆ, ಈ ಸ್ಟ್ರ್ಯಾಪ್ನು ಹಾಕ್ಕೋಬೇಕು, ಅದೆಲ್ಲ ಕರೆಕ್ಟಾಗಿ ಮಾಡ್ಕೊಬೇಕು ನಾವು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.